ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಕೇಂದ್ರ ಸರ್ಕಾರ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದೆ, ಆದರೆ ಭಾರತದ ಮುಂದಿನ ಪ್ಲಾನ್ ಏನು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯುದ್ಧ ನಡೆಯುತ್ತೆ, ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ಇದೆ ಎಂದು ಮಾತಾಡ್ಕೊಳ್ತಾ ಇದ್ದಾರೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ಮೇಘ, ದೇಶಾದ್ಯಂತ ಮತ್ತು ಉಪಖಂಡದಲ್ಲಿ, ಸಂಪೂರ್ಣ ಉಪಖಂಡದಲ್ಲಿ ಈ ಕುರಿತಂತೆ ವ್ಯಾಪಕವಾದ ಚರ್ಚೆ ನಡೀತಾ ಇದೆ. ಪೆಹಲ್ಗಾಮ್ನಲ್ಲಿ ಏನು ಪ್ರವಾಸಿಗರನ್ನ ಹತ್ಯೆ ಮಾಡಲಾಯ್ತು, ಕೆಲವು ಭಯೋತ್ಪಾದಕರು ಪ್ರವಾಸಿಗರನ್ನ ಹತ್ಯೆ ಮಾಡಿದ್ರು. ಆ ಕ್ಷಣದಿಂದ ಭಾರತದಲ್ಲಿ ಸರಣಿ ಸಭೆಗಳು ನಡೀತಾ ಇದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ರಕ್ಷಣಾ ಸಚಿವರು, ವಿದೇಶಾಂಗ ಸಚಿವರು, ಗೃಹ ಸಚಿವರು ಮತ್ತೆ ಸೇನಾ ಮುಖ್ಯಸ್ಥರ ಜೊತೆ ಸಭೆಯನ್ನ ಮಾಡಿದ್ದಾರೆ ಮತ್ತು ಬೇರೆ ಬೇರೆ ಪ್ರತಿನಿಧಿಗಳ ಜೊತೆಗೆ, ಸಮಿತಿಗಳ ಜೊತೆ ನಿರಂತರವಾಗಿ ಸಭೆಯನ್ನ ಮಾಡ್ತಾನೆ ಇದ್ದಾರೆ. ಹಾಗಾಗಿ ಭಾರತ ಯಾವ ಕ್ರಮಗಳನ್ನ ಕೈಗೊಳ್ಳುತ್ತೆ ಅಂತ ಇನ್ನೂ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಆದ್ರೆ ಸೇನೆಗೆ ಹೈ ಅಲರ್ಟ್ ಹೇಳಲಾಗಿದೆ, ಸಂಪೂರ್ಣ ಸ್ವಾತಂತ್ರ್ಯವನ್ನು ನೀಡಲಾಗಿದೆ. ಉಗ್ರರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಕ್ಕೆ ಸೇನೆಗೆ ಸ್ವಾತಂತ್ರ್ಯವನ್ನು ಕೊಡಲಾಗಿದೆ. ಹಾಗಾಗಿ ಈಗ ಒಂದ್ ರೀತಿಯಲ್ಲಿ ಭಾರಿ ಚರ್ಚೆ ಕಾರಣ ಆಗಿದೆ ಭಾರತದ ಮುಂದಿನ ಹೆಜ್ಜೆ ಏನಿರ್ಬೋದು ಅಂತ ಹೇಳಿ. ಈಗ ಏನು ಭಾರತ ರಾಜತಾಂತ್ರಿಕ ಕ್ರಮಗಳನ್ನ ಕೈಗೊಂಡಿತ್ತು, ಸಿಂಧು ನದಿ ಒಪ್ಪಂದವನ್ನ ರದ್ದು ಮಾಡೋದು ಹಾಗೂ ಭಾರತದಲ್ಲಿ ಇರ್ತಕ್ಕಂತ ಪಾಕಿಸ್ತಾನಿ ಪ್ರಜೆಗಳಿದ್ದಾರೆ, ಅವರು 48 ಗಂಟೆಯಲ್ಲಿ ಜಾಗವನ್ನ ಭಾರತವನ್ನ ತೊರಿಬೇಕು ಅಂತೇಳಿ, ಪಾಕಿಸ್ತಾನದವರಿಗೆ ವೀಸಾವನ್ನು ಕೊಡೋದಿಲ್ಲ ಅಂತ ಹೇಳಿ, ಹೀಗೆ ಹಲವು ಕ್ರಮಗಳನ್ನ ತೆಗೆದುಕೊಂಡಿತ್ತು, ರಾಜತಾಂತ್ರಿಕ ಕ್ರಮಗಳನ್ನ. ದೆಹಲಿಯಲ್ಲಿ ಇರ್ತಕ್ಕಂತ ಪಾಕಿಸ್ತಾನದ ರಾಯಭಾರ ಕಚೇರಿ ಏನಿದೆ ಅಲ್ಲೂ ಸಹ ಸಿಬ್ಬಂದಿಯನ್ನು ಕಡಿತ ಮಾಡಲಾಗಿತ್ತು. ಇದಕ್ಕೆ ಪ್ರತಿಯಾಗಿ ಪಾಕಿಸ್ತಾನವೂ ಸಹ ಹಲವು ರಾಜತಾಂತ್ರಿಕ ಕ್ರಮಗಳನ್ನ ಕೈಗೊಂಡಿತ್ತು. ಪ್ರಮುಖವಾಗಿ ಸಿಮ್ಲಾ ಒಪ್ಪಂದವನ್ನು ರದ್ದು ಮಾಡಿದೆ ಮತ್ತು ಭಾರತದ ಪ್ರಜೆಗಳಿಗೆ ಪ್ರವೇಶವನ್ನು ನಿರಾಕರಿಸಿದೆ. ಹೀಗೆ ಪಾಕಿಸ್ತಾನವೂ ಸಹ ರಾಜತಾಂತ್ರಿಕ ಕ್ರಮಗಳನ್ನ ಕೈಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಸೇನೆಗೆ ಅಲರ್ಟ್ ಘೋಷಣೆ ಮಾಡಿರೋದ್ರಿಂದ ಮತ್ತು ಉಗ್ರರ ವಿರುದ್ಧ ಕ್ರಮಗಳನ್ನ ಕೈಗೊಳ್ಳಕ್ಕೆ ಫ್ರೀ ಹ್ಯಾಂಡ್ ನೀಡಿರೋದ್ರಿಂದ ಏನಾಗ್ಬೋದು ಮುಂದಿನ ದಿಸೆಯಲ್ಲಿ ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಇನ್ನೊಂದು ಕಡೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನಿರಂತರ ಸಭೆಯನ್ನ ಮಾಡ್ತಾ ಇದ್ದಾರೆ ಮತ್ತು ರಷ್ಯಾಕ್ಕೆ ತೆರಳಬೇಕಾಗಿತ್ತು ಅವರು. ರಷ್ಯಾದಲ್ಲಿ ವಿಜಯ ದಿವಸ್ ಪೆರೇಡ್ಗೆ ನರೇಂದ್ರ ಮೋದಿ ಅವರು ಭಾಗವಹಿಸಬೇಕಾಗಿತ್ತು. ಆದ್ರೆ ಆ ರಷ್ಯಾ ಪ್ರವಾಸವನ್ನ ರದ್ದು ಮಾಡಿದರೆ ಮೇ 9ನೇ ತಾರೀಕು ನಡೆಯುವಂತ ರಷ್ಯಾದಲ್ಲಿ ನಡೆಯುವಂತ ವಿಜಯ ದಿವಸ್ ಪೆರೇಡ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಬದಲಾಗಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಭಾರತವನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಅಂದ್ರೆ ವಿದೇಶ ಪ್ರವಾಸವನ್ನು ಸಹ ನರೇಂದ್ರ ಮೋದಿ ಅವರು ರದ್ದು ಮಾಡಿರೋದು ಕುತೂಹಲಕ್ಕೆ ಕಾರಣವಾಗಿದೆ, ಮುಂದಿನ ನಡೆ ಏನಿರ್ಬೋದು ಅಂತೇಳಿ. ಹಾಗಾಗಿ ಆ ರಷ್ಯಾದಲ್ಲಿ ಏನು ನಡಬೇಕಾಗಿತ್ತು, ಎರಡನೇ ಮಹಾಯುದ್ಧದಲ್ಲಿ ಜರ್ಮನಿ ವಿರುದ್ಧ ರಷ್ಯಾ, ಸೋವಿಯತ್ ಯೂನಿಯನ್ ಅಂತ ಹೇಳ್ತಾ ಇದ್ರು ಅವಾಗ, ಸೋವಿಯತ್ ಯೂನಿಯನ್ ಏನು ಜಯವನ್ನ ಪಡೆದಿತ್ತು, ಆದ್ರೆ 80ನೇ ವಾರ್ಷಿಕೋತ್ಸವ, ಎರಡನೇ ಮಹಾಯುದ್ಧದ ಆ ಜಯದ 80ನೇ ವಾರ್ಷಿಕೋತ್ಸವದ ಅಂಗವಾಗಿ ಅಲ್ಲಿ ವಿಜಯ ದಿವಸ್ ಪೆರೇಡ್ ರಷ್ಯಾದಲ್ಲಿ ನಡೆದಿತ್ತು. ಅದಕ್ಕೆ ಅತಿಥಿಯಾಗಿ ಹೋಗ್ಬೇಕಾಗಿತ್ತು. ಈಗ ಅದನ್ನು ಸಹ ರದ್ದು ಮಾಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಹಾಗಾಗಿ ಭಾರತದ ಕ್ರಮ ಏನಿರ್ಬೋದು ಅಂತ ಹೇಳಿ ಒಂದ್ ರೀತಿ ಭಾರಿ ಚರ್ಚೆಯ ಕಾರಣವಾಗಿದೆ. ಇನ್ನೊಂದು ಅಂಶ ಅಂತಂದ್ರೆ ಪಾಕಿಸ್ತಾನದಲ್ಲಿ ಭಾರತ ಪಾಕಿಸ್ತಾನದ ಮೇಲೆ ಯುದ್ಧವನ್ನ ಮಾಡಬಹುದು ಅನ್ನೋ ಕಾರಣಕ್ಕಾಗಿನೇ ಕೆಲವೊಂದು ಘಟನೆಗಳು ನಡೆದಿರೋ ಅಪ್ಡೇಟ್ಸ್ ಬರ್ತಾ ಇದೆ. ಅಲ್ಲಿ ಪಾಕಿಸ್ತಾನದ ಸೇನೆಯನ್ನ 4500 ಜನ ತೊರೆದಿದ್ದಾರೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. 250 ಅಧಿಕಾರಿಗಳು ಸಹ ಪಾಕಿಸ್ತಾನ ಸೇನೆಯನ್ನ ತೊರೆದಿದ್ದಾರೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಹಾಗಾಗಿ ಈಗೇನು ಅಷ್ಟೊಂದು ಜನ ತಮ್ಮ ಹುದ್ದೆಗಳಿಂದ ಪಲಾಯನ ಮಾಡಿದ್ದಾರೆ, ಇದು ಭಾರತದ ದಾಳಿಯ ನಿರೀಕ್ಷೆಯಲ್ಲಿ ಈ ಬೆಳವಣಿಗೆ ನಡೀತಾ ಇದೆಯಾ ಅಂತ ಹೇಳಿ ಕೆಲವೊಂದು ಮಾಧ್ಯಮ ಏಜೆನ್ಸಿಗಳು ಇದನ್ನ ವರದಿ ಮಾಡಿವೆ. ಹಾಗಾಗಿ ರಾಜೀನಾಮೆಗಳು ಹೆಚ್ಚುತ್ತಾ ಇದೆ ಪಾಕಿಸ್ತಾನದಲ್ಲಿ, ಸೇನೆಯ ಹುದ್ದೆಯನ್ನ ತೊರಿತಾ ಇದ್ದಾರೆ. ಹಾಗಾಗಿ ಇದೊಂದು ರೀತಿ ಬಿಕ್ಕಟ್ಟು ಶುರುವಾಗಿದೆ ಅಂತ ಅನ್ಬೋದು. ಮತ್ತು ಇನ್ನು ಪಾಕಿಸ್ತಾನದ ಪ್ರಧಾನಿ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ. ಪಾಕಿಸ್ತಾನದ ಪ್ರಧಾನಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ, ಚಿಕಿತ್ಸೆಗಾಗಿ ಅವರು ಆಸ್ಪತ್ರೆಗೆ ಈಗ ಅಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಹಾಗಾಗಿ ಪಾಕಿಸ್ತಾನದಲ್ಲೂ ಸಹ ಪ್ರಧಾನಿ ಶಹಬಾಜ್ ಶರೀಫ್ ಅವರು ಅನಾರೋಗ್ಯದಿಂದ ಆಸ್ಪತ್ರೆ, ಆದ್ರೆ ನಿಜವಾದ ಕಾರಣ ಏನು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ, ಅದು ಯಾಕೆ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅಂತೇಳಿ. ಆಮೇಲೆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಅವರು ಕೆಲ ದಿನಗಳ ಹಿಂದೆ ಏನು ಪೆಹಲ್ಗಾಂವ್ ಘಟನೆ ನಡೀತು, ಅದಕ್ಕಿಂತ ಒಂದು ವಾರಗಳ ಮುಂಚೆ ಅವರು ಭಾರತದ ವಿರುದ್ಧ ಮತ್ತು ಭಾರತೀಯರ ವಿರುದ್ಧ, ಹಿಂದೂಗಳ ವಿರುದ್ಧ ಬಹಳ ಆಕ್ರೋಶಭರಿತವಾಗಿ ಮಾತನಾಡಿದ್ರು. ಅದು ಆ ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿತ್ತು, ಭಾರತದಲ್ಲೂ ಸಹ ಬಹಳ ಚರ್ಚೆಗೆ ಕಾರಣವಾಗಿತ್ತು. ಅದಾಗಿ ಒಂದು ವಾರದಲ್ಲೇನೆ ಪೆಹಲ್ಗಾಂವ್ ಘಟನೆ ನಡೆದಿತ್ತು. ಹಾಗಾಗಿ ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಅವರು ಆಡಿದಂತಹ ಮಾತುಗಳಿಗೂ ಮತ್ತು ಪೆಹಲ್ಗಾಂವ್ನಲ್ಲಿ ಆದಂತಹ ಘಟನೆಗೂ ಸಹ ಲಿಂಕ್ ಮಾಡುವಂತಹ ಕೆಲಸ ಭಾರತೀಯರಿಂದ, ಭಾರತದ ಕಡೆಯಿಂದ ನಡೆದಿತ್ತು. ಹಾಗಾಗಿ ಈಗ ಮುಂದಿನ ದಿನಗಳಲ್ಲಿ ಏನಾಗುವುದು ಅನ್ನೋದು ಭಾರಿ ಕುತೂಹಲವನ್ನ ಕೆರಳಿಸಿದೆ. ಆದ್ರೆ ಭಾರತ ಸರ್ವಸನ್ನದ್ಧವಾಗಿದೆ. ನಿರಂತರ ಸಭೆಗಳನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ. ಸೇನೆಗೆ ಸಜ್ಜಾಗಿರುವಂತೆ ಸೂಚನೆ ಮಾಡಲಾಗಿದೆ, ಫ್ರೀ ಹ್ಯಾಂಡ್ ಕೊಡಲಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾವ ಕ್ರಮ ಭಾರತ ಮುಂದೆ ಹೆಜ್ಜೆ ಇಡಬಹುದು, ಯುದ್ಧದಂತಹ ಹೆಜ್ಜೆ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾ ಅಥವಾ ಇನ್ನು ರಾಜತಾಂತ್ರಿಕ ಪ್ರತೀಕಾರದ ಕ್ರಮಗಳನ್ನ ಕೈಗೊಳ್ಳುತ್ತಾ ನೋಡ್ಬೇಕಾಗಿದೆ. ಆದ್ರೆ ಭಾರತ ಇದುವರೆಗೂ ಅಧಿಕೃತವಾಗಿ ಯಾವುದನ್ನು ಸಹ ಘೋಷಣೆ ಮಾಡಿಲ್ಲ.
ಪಾಕ್ ಈಗಾಗಲೇ ಆರ್ಥಿಕವಾಗಿ ಕುಗ್ಗಿ ಹೋಗಿದೆ. ಇಂತಹ ಟೈಮ್ನಲ್ಲಿ ಯುದ್ಧ ಮಾಡಿದ್ರೆ ಎರಡು ದೇಶಕ್ಕೆ ಆಗುವ ನಷ್ಟಗಳೇನು?
ಮೇಘ ಬಹಳ ಮುಖ್ಯವಾಗಿ ಯುದ್ಧ ಮಾಡಿದ್ರೆ ಲಾಭ ಅನ್ನುವಂಥದ್ದು ಎರಡು ದೇಶಕ್ಕೂ ಇಲ್ಲ. ಎರಡು ದೇಶಗಳು ಸಹ ನಷ್ಟವನ್ನೇ ಅನುಭವಿಸ್ಬೇಕಾಗತ್ತೆ. ಯಾಕೆ ಅಂದ್ರೆ ಯುದ್ಧ ಅಂತಂದ್ರೆ ಕೇವಲ ಗಡಿಯಲ್ಲೇ ನಡೆಯುತ್ತೆ ಅನ್ನುವಂತ ಪರಿಸ್ಥಿತಿ ಇಲ್ಲ. ಈಗ ನಾವು ಇತ್ತೀಚಿನ ಕಳೆದ ಒಂದು 3-4 ದಶಕದಲ್ಲಿ ವಿಶ್ವ ಹಲವು ಯುದ್ಧಗಳನ್ನ ನೋಡಿದೆ. ಇರಾನ್ ಇರಾಕ್ ಯುದ್ಧವನ್ನು ನೋಡಿದೆ, ಕುವೈತ್ ಯುದ್ಧವನ್ನು ನೋಡಿದೆ, ಇನ್ನೊಂದ್ ಕಡೆ ಪ್ಯಾಲೆಸ್ತೈನ್ ಮತ್ತೆ ಇಸ್ರೇಲ್ ನಡುವೆ ನಿರಂತರವಾಗಿ ಯುದ್ಧ ನಡೀತಾ ಇದೆ. ಅದಕ್ಕೆ ಇತ್ತೀಚಿನ ಸೇರ್ಪಡೆ ಅಂತಂದ್ರೆ ರಷ್ಯಾ ಮತ್ತು ಯುಕ್ರೇನ್ ನಡುವಿನ ಯುದ್ಧ. ಹೀಗಾಗಿ ಹಲವು ಯುದ್ಧಗಳನ್ನ ನೋಡಿದೆ. ಭಾರತವು ಸಹ ಕಾರ್ಗಿಲ್ ಯುದ್ಧವನ್ನ ಮಾಡುತ್ತೆ. ಆದ್ರೆ ಕಾರ್ಗಿಲ್ ಯುದ್ಧ ನೇರವಾಗಿ ಪಾಕಿಸ್ತಾನದ ವಿರುದ್ಧ ಮಾಡಿದಂತ ಯುದ್ಧ ಅಲ್ಲ ಅದು.
ಭಾರತದ ಗಡಿಯನ್ನ ಪ್ರವೇಶಿಸಿದಂತ ಪಾಕಿಸ್ತಾನದ ಭಯೋತ್ಪಾದಕರೇನಿದ್ರು, ಸೇನೆಯ ನೆರವನ್ನ ಪಡೆದು ಭಾರತವನ್ನ ಪ್ರವೇಶಿಸಿದವರೇನಿದ್ರು ಅವರನ್ನ ವಾಪಸ್ ಏನು LOC ಇದೆ, ಲೈನ್ ಆಫ್ ಕಂಟ್ರೋಲ್, ಅದರ ಆಚೆಗೆ ಕಳಿಸುವಂತ ಕೆಲಸ ಆ ಕಾರ್ಗಿಲ್ ಕಾರ್ಯಾಚರಣೆ ಅಂತ ಹೇಳ್ತೀವಿ. ಕಾರ್ಗಿಲ್ ಯುದ್ಧ ಅಲ್ಲ, ಕಾರ್ಯಾಚರಣೆ ಅದು. ಹಾಗಾಗಿ ಈ ಕಳೆದ 3-4 ದಶಕಗಳಿಂದ ಹಲವು ಯುದ್ಧಗಳು ನಡೆದಿದೆ. ಇರಾಕ್ ಇರಾನ್ ಯುದ್ಧದಲ್ಲಂತೂ ಎರಡೂ ದೇಶಗಳು ಜರ್ಜರಿತವಾಗಿತ್ತು. ಈಗ ಏನು ಇಸ್ರೇಲ್ ಮತ್ತೆ ಪ್ಯಾಲೆಸ್ತೈನ್ ಯುದ್ಧದಲ್ಲಿ ಪ್ಯಾಲೆಸ್ತೈನ್ ಅನ್ನೋದು ಅಲ್ಲಿ ಕೇವಲ ಸೈನಿಕರ ಮೇಲೆ ದಾಳಿ ನಡೀತಾ ಇಲ್ಲ, ಅಲ್ಲಿ ನಾಗರಿಕರ ಮೇಲೂ ದಾಳಿ ನಡೀತಾ ಇದೆ, ಊರುಗಳ ಮೇಲೆ ದಾಳಿ ನಡೀತಾ ಇದೆ. ಇನ್ನು ಉಕ್ರೇನಲ್ಲೂ ಸಹ ಅದೇ ಪರಿಸ್ಥಿತಿ. ಯುದ್ಧದ ಟ್ಯಾಂಕರ್ಗಳು ಉಕ್ರೇನಿನ ರಾಜಧಾನಿಯನ್ನ ಪ್ರವೇಶ ಮಾಡಿದ್ದು, ನಾಗರಿಕರ ಮೇಲೂ ಸಹ ಅಲ್ಲಿ ದಾಳಿ ನಡೆದಿದೆ. ಕುವೈತ್ನಲ್ಲಂತೂ ತುಂಬಾನೇ ಡ್ಯಾಮೇಜ್ ಆಗಿತ್ತು. ಹಾಗಾಗಿ ಯುದ್ಧ ಕೇವಲ ಗಡಿಯಲ್ಲಿ ಸೈನಿಕರ, ಎರಡು ದೇಶಗಳ ಸೈನಿಕರ ನಡುವೆ ನಡೆಯುವಂತ ಒಂದು ಘಟನೆ ಅಂತ ಈಗ ಹೇಳಲಿಕ್ಕೆ ಬರೋದಿಲ್ಲ. ಹಿಂದೆ ಇತಿಹಾಸದಲ್ಲಿ ಯುದ್ಧ ಅಂತ ಅಂದ್ರೆ ಎರಡು ರಾಜ್ಯಗಳು, ಆ ರಾಜ್ಯಗಳ ಸೈನಿಕರು ಯುದ್ಧ ಭೂಮಿಯಲ್ಲಿ ಯುದ್ಧವನ್ನ ಮಾಡ್ತಾ ಇದ್ರು. ನಾಗರಿಕರು ಊಟದ ಗಂಟನ, ರೊಟ್ಟಿ ಬುತ್ತಿ ಗಂಟನ ಕಟ್ಕೊಂಡು ಹೋಗಿ ಆ ಯುದ್ಧವನ್ನ ನೋಡ್ಲಿಕ್ಕೆ ಹೋಗ್ತಾ ಇದ್ರಂತೆ. ಅಂದ್ರೆ ಯುದ್ಧ ಅಂದ್ರೆ ಕೇವಲ ಸೈನಿಕರ ನಡುವೆ ಮಾತ್ರ ಯುದ್ಧ ಆಗ್ತಿತ್ತು ಆ ಸಂದರ್ಭದಲ್ಲಿ. ಆದ್ರೆ ಈಗ ಯುದ್ಧ ಕೇವಲ ಸೈನಿಕರ ನಡುವೆ ಆಗೋದಿಲ್ಲ. ಒಂದು ಜಾಗದಿಂದ ಒಂದು ಕ್ಷಿಪಣಿಯನ್ನ ಹಾರಿಸಿದ್ರೆ ಅದು ಕೇವಲ 50-100 ಕಿಲೋಮೀಟರ್ ಅಲ್ಲ, 1000 ಕಿಲೋಮೀಟರ್ ಗಟ್ಲೆ ರೇಂಜ್ ಇರ್ತಕ್ಕಂಥ ಕ್ಷಿಪಣಿಗಳು ಎರಡೂ ದೇಶಗಳ ಬಳಿ ಇವೆ. ಅಂದ್ರೆ ಇಸ್ಲಾಮಾಬಾದ್ ಇಂದ ಹಾರಿಸಿದಂತ ಒಂದು ಕ್ಷಿಪಣಿ ಕೇವಲ ಆ ಗಡಿಯಲ್ಲಿ ಬಂದು ಬೀಳುತ್ತೆ ಅಂತ ಅಲ್ಲ, ಅದು ನವದೆಹಲಿ ಅಂತ ಆಡ್ಬೋದು, ಬೇರೆ ಎಲ್ಲಾದ್ರೂ ಹೋಗಿ ಬೀಳ್ಬೋದು, ಈ ಕಡೆ ದಕ್ಷಿಣ ಭಾರತದ ಮೇಲೂ ಸಹ ಬೀಳ್ಬೋದು. ಅಷ್ಟು ರೇಂಜಿನ ಕ್ಷಿಪಣಿಗಳು ಇದಾವೆ ಅಲ್ಲಿ. ಮತ್ತೆ ಪಾಕಿಸ್ತಾನಕ್ಕೂ ಸಹ ಸಪೋರ್ಟ್ ಮಾಡುವಂತ ದೇಶಗಳು ಇದ್ದೇ ಇದಾವೆ. ಇನ್ನು ಭಾರತದಲ್ಲಿಯೂ ಸಹ ಯುದ್ಧ ಪಾಕಿಸ್ತಾನದ ಸೇನೆ ಮೇಲೆ ಆಗಿರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದು ಕ್ಷಿಪಣಿಗಳು ಹಾರಿದ್ರೆ ಪಾಕಿಸ್ತಾನದ ಸಾಮಾನ್ಯ ನಾಗರಿಕರು ಇರ್ತಕ್ಕಂಥ, ವಾಸ ಮಾಡತಕ್ಕಂಥ ಊರುಗಳ ಮೇಲೂ ಸಹ ಬೀಳ್ಬೋದು, ಅಲ್ಲೂ ಸಹ ಹಾನಿ ಆಗ್ಬೋದು. ಹಾಗಾಗಿ ಯುದ್ಧ ಅನ್ನೋದು ಅದು ಎರಡೂ ದೇಶಗಳಿಗೆ ನಷ್ಟವೇ. ಅದು ಏನೇ ಉನ್ಮಾದ ಇರ್ಬೋದು, ಹೇಗೆ ಇರ್ಬೋದು, ಅದೇನ್ ಲಾಭದಾಯಕ ಕೆಲಸವಂತೂ ಅಲ್ಲ ಅದು. ಇನ್ನೊಂದು ಬಹಳ ಪ್ರಮುಖವಾಗಿ, ಈಗ ಯಾವ ಸ್ಥಿತಿಯಲ್ಲಿ ಎರಡು ದೇಶಗಳಿದಾವೆ, ಎರಡೂ ದೇಶಗಳು ಸಹ ಅತ್ಯಂತ ಸಂಪನ್ಮೂಲಗಳನ್ನ ಕಳೆದುಕೊಂಡು ನಷ್ಟ ಮಾಡಿಕೊಂಡು ಈಗಿರುವ ಸ್ಥಿತಿಗಿಂತ ಇನ್ನೂ ಕೆಳಗೆ ಬರ್ತವೆ. ಎಷ್ಟೋ ದೇಶಗಳಲ್ಲಿ ಯುದ್ಧಗಳ ನಂತರ ಆರ್ಥಿಕ ಬಿಕ್ಕಟ್ಟು ಉಂಟಾಗಿದೆ, ಹಣದುಬ್ಬರ ಉಂಟಾಗಿದೆ. ಈ ರೀತಿಯಾದಂತಹ ಪರಿಸ್ಥಿತಿ ಬೇರೆ ದೇಶಗಳಲ್ಲಿ ಕಂಡು ಬಂದಿದೆ. ಹಾಗಾಗಿ ಯಾವ ದೇಶ ಎಷ್ಟು ಸಾಮರ್ಥ್ಯ ಇದೆ ಯುದ್ಧ ಮಾಡ್ಲಿಕ್ಕೆ ಅನ್ನೋದು ಈಗ ಲೆಕ್ಕಾಚಾರದ ವಿಷಯ ಅಲ್ಲ. ಭಾರತದ ಬಳಿಯೂ ಸಹ ಅಣ್ವಸ್ತ್ರ ಇದೆ. ಭಾರತ ಎಲ್ಲಿ ಯಾವಾಗ ವಾಜಪೇಯಿ ಅವರ ಸಂದರ್ಭದಲ್ಲಿ ಅಣ್ವಸ್ತ್ರ ಪರೀಕ್ಷೆಯನ್ನ ಮಾಡ್ತು, ಅದಾಗಿ ಕೆಲವೇ ದಿನಗಳಲ್ಲಿ ಪಾಕಿಸ್ತಾನವೂ ಸಹ ಅಣ್ವಸ್ತ್ರ ಪರೀಕ್ಷೆಯನ್ನ ಮಾಡ್ತು. ಅಂದ್ರೆ ಅಣ್ವಸ್ತ್ರಗಳನ್ನು ಹೊಂದಿರತಕ್ಕಂತ ದೇಶಗಳ ಪಟ್ಟಿಗೆ ಈಗ ಭಾರತವೂ ಇದೆ, ಪಾಕಿಸ್ತಾನವೂ ಇದೆ. ಎರಡೂ ದೇಶಗಳ ಬಳಿ ಪ್ರಬಲವಾದ ಅಣ್ವಸ್ತ್ರಗಳಿದಾವೆ. ಅಣ್ವಸ್ತ್ರ ಏನಾದ್ರೂ ಪ್ರಯೋಗ ಆಯ್ತು ಅಂತಂದ್ರೆ ಆ ಭೂಭಾಗ ಸಂಪೂರ್ಣ ನಾಶ ಆಗುತ್ತೆ, ಅಲ್ಲಿ ಇರ್ತಕ್ಕಂಥ ಜನಜೀವನ ನಾಶ ಆಗುತ್ತೆ.
ಆ ಭೂಮಿ ಹಿರೋಶಿಮಾ ನಾಗಸಾಕಿಯಲ್ಲಿ ಯಾವ ಸ್ಥಿತಿ ಇತ್ತೋ ಅದಕ್ಕಿಂತ ಪ್ರಬಲವಾದ ಅಣ್ವಸ್ತ್ರಗಳು ಎರಡೂ ದೇಶದ ಬಳಿ ಇರೋದ್ರಿಂದ ಯುದ್ಧ ಯಾವ ತಿರುವನ್ನ ತೆಗೆದುಕೊಳ್ಳುತ್ತೆ ಅಂತ ಹೇಳಕ್ಕೂ ಆಗೋದಿಲ್ಲ. ಹಾಗಾಗಿ ಯುದ್ಧ ಅನ್ನೋದು ಯಾವುದೇ ದೇಶದ ಅತ್ಯಂತ ಕಟ್ಟ ಕಡೆಯ ಕೊನೆಯ ಅಸ್ತ್ರವಾಗಿರುತ್ತೆ ಹೊರತು ಮೊದಲನೇ ಅಸ್ತ್ರವೇ, ಮೊದಲನೇ ತೀರ್ಮಾನವೇ ಯುದ್ಧ ಆಗಿರೋದಿಲ್ಲ. ಅದು ಭಾರತದ ಪಾಲಿಗಾದ್ರೂ ಆಗಿರ್ಬೋದು, ಪಾಕಿಸ್ತಾನದ ಪಾಲಿಗೂ ಆಗಿರ್ಬೋದು. ಹಾಗಾಗಿ ಈಗ ಏನು ಪೆಹಲ್ಗಾಂವ್ನಲ್ಲಿ ಘಟನೆ ನಡೆದು ಅಲ್ಲಿ ಪ್ರವಾಸಿಗರು ಸಾವ್ಕೊಂಡ್ರು, 4 ಜನ ಭಯೋತ್ಪಾದಕರು ಬಂದು ಅಷ್ಟು ಜನರ ಹತ್ಯೆ ಮಾಡಿದ್ರು. ಆ ಘಟನೆಗೆ ಪ್ರತೀಕಾರವಾಗಿ ಯುದ್ಧ ನಡೆಯುತ್ತೆ ಅಂತ ಹೇಳಿ ನಿರೀಕ್ಷೆ ಮಾಡೋದು ಈಗಂತೂ ತುಂಬಾ ಮುಂಚಿನ ಮತ್ತು ಆತುರದ ಒಂದು ನಿರ್ಧಾರ ಆಗಿರುತ್ತೆ ಹೊರತು, ಅಂದ್ರೆ ಟೂ ಅರ್ಲಿ ಹೇಳಲಿಕ್ಕೆ, ಯುದ್ಧ ಆಗುತ್ತೆ ಅಂತ ಹೇಳೋದಕ್ಕೆ ಈಗಿರುವ ಘಟನೆಗಳು ವಿದ್ಯಮಾನಗಳೇನಿದೆ ಇದು ಟೂ ಅರ್ಲಿ ಆಗುತ್ತೆ ಯುದ್ಧ ನಡೆಯುತ್ತೆ ಅಂತ ಹೇಳೋದು. ಮತ್ತೆ ಎರಡೂ ದೇಶಗಳು ಸಹ ಸ್ಪಷ್ಟವಾಗಿ ಏನನ್ನು ಹೇಳಿಲ್ಲ. ಹಾಗಾಗಿ ಯುದ್ಧ ಆಗುತ್ತೆ ಅಂತ ಹೇಳಿ ಸಾರ್ವಜನಿಕರ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ, ಮತ್ತೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ ಹೊರತು ಜವಾಬ್ದಾರಿ ಹೊತ್ತಂತ ದೇಶದ ನೇತೃತ್ವವನ್ನು ಹೊತ್ತಂತವರು ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ. ಎಲ್ಲೋ ಅಲ್ಲಿ ಇಲ್ಲಿ ಕೆಲವು ರಾಜಕಾರಣಿಗಳು ಭಾರತದಲ್ಲಿ ಮತ್ತೆ ಪಾಕಿಸ್ತಾನದಲ್ಲಿ ಯುದ್ಧ ಬೇಕು ಅನ್ನುವಂತ ಮಾತುಗಳನ್ನ ಆಡಿರ್ಬೋದೇನೋ, ಆದ್ರೆ ಅದು ಆ ದೇಶದ ತೀರ್ಮಾನ ಆಗಿಲ್ಲ, ಆಗಿರೋದು ಇಲ್ಲ. ಹಾಗಾಗಿ ಎರಡೂ ದೇಶಗಳ ನೇತೃತ್ವ ಹೊಂದಿರತಕ್ಕಂಥವ್ರು, ಜವಾಬ್ದಾರಿ ಹೊಂದಿರತಕ್ಕಂಥವ್ರು ಯುದ್ಧ ಅನ್ನುವುದನ್ನ ಮಾತಾಡೋದಕ್ಕಿಂತ ಮುಂಚೆ, ಘೋಷಣೆ ಮಾಡೋದಕ್ಕಿಂತ ಮುಂಚೆ ಸಾವಿರ ಬಾರಿ ಲಕ್ಷ ಬಾರಿ ಯೋಚನೆಯನ್ನ ಮಾಡೇ ಮಾಡ್ತಾರೆ. ಯಾಕಂದ್ರೆ ಯುದ್ಧ ಅಂತಂದ್ರೆ ಕೇವಲ ಸೈನಿಕರು ಭಾಗಿಯಾಗಿರ್ತಕ್ಕಂಥ ಕಾರ್ಯಾಚರಣೆ ಮಾತ್ರ ಆಗಿರೋದಿಲ್ಲ, ಅದು ಸಾಮಾನ್ಯ ಜನಜೀವನದ ಮೇಲೆ, ದೇಶದ ಆರ್ಥಿಕ ಪರಿಸ್ಥಿತಿಯ ಮೇಲೆ, ದೇಶದ ಸಂಪನ್ಮೂಲದ ಮೇಲೆ ಪೆಟ್ಟು ಕೊಡುವಂತ ಒಂದು ವಿದ್ಯಮಾನ ಆಗಿರತ್ತೆ. ಹಾಗಾಗಿ ಯುದ್ಧ ನಡೆಯುವ ಸಾಧ್ಯತೆ ಕೇಳಿದ್ರೆ ಸದ್ಯಕ್ಕಂತೂ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಧಿಕೃತವಾಗಿ ಹೇಳೋವರೆಗೂ ಯುದ್ಧ ನಡೆಯುತ್ತೆ ನಡೆಯುತ್ತೆ ಅಂತೇಳಿ ಯಾರು ಸಹ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಧಿಕೃತವಾಗಿ ಯಾವ್ದು ಘೋಷಣೆ ಆಗಿಲ್ಲ. ಹಾಗಾಗಿ ಯುದ್ಧ ನಡೆಯುತ್ತಾ ಅನ್ನೋದಕ್ಕೆ ತಕ್ಷಣದ ಉತ್ತರ ಇಲ್ಲ ಅಂತಾನೆ. ಆದ್ರೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಏನು ಬೇಕಾದ್ರೂ ಆಗ್ಬೋದು. ಈ ರಾಜತಾಂತ್ರಿಕ ಪ್ರತಿರೋಧದ ಪ್ರಕ್ರಿಯೆಗಳೇನಿದೆ, ಇದಕ್ಕೆ ಪರಸ್ಪರ ಪ್ರತಿಕ್ರಿಯೆ ಹೇಗೆ ಬರುತ್ತೆ ಅನ್ನೋದರ ಆಧಾರದ ಮೇಲೆ ಈ ತೀವ್ರತೆ ಹೆಚ್ಚಾಗ್ತಾ ಹೋಗಿ ಅಂತಿಮವಾಗಿ ಏನ್ ಬೇಕಾದ್ರೂ ಸಂಭವಿಸಬಹುದು. ಆದ್ರೆ ಸದ್ಯಕ್ಕಂತೂ ಸಹ ಆ ರೀತಿಯ ಪರಿಸ್ಥಿತಿ ಕಾಣ್ತಾ ಇಲ್ಲ ಅನ್ನೋದು ಬಹುತೇಕ ರಾಜತಾಂತ್ರಿಕರ ಮತ್ತು ರಾಜಕೀಯದ ವಿಶ್ಲೇಷಣೆ ಆಗಿದೆ. ಮೇಘ.
ನಿಮ್ಮೆಲ್ಲ ಹೆಚ್ಚಿನ ಮಾಹಿತಿಗಾಗಿ ಧನ್ಯವಾದಗಳು.